ಎಲ್ರಿಗೂ ನಮಸ್ಕಾರ, ನಾನು Harshitha, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡೂ ಮಕ್ಕಳ ತಾಯಂದಿರಿಗೆ ಉಚಿತ ಹನ್ನೊಂದು ಸಾವಿರ ರೂಪಾಯಿ ಸಿಗ್ತಾ ಇದೆ ಅಂದ್ಬಿಟ್ಟು ಈ ಒಂದು ಸುದ್ದಿನ ನೀವು ಕೇಳೇ ಇರ್ತೀರ, ತುಂಬಾ ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ಸಾಕಷ್ಟು ಕಮೆಂಟು ಕೂಡ ಬರ್ತಾ ಇದೆ. ಹನ್ನೊಂದು ಸಾವಿರ ಸಿಗುತ್ತಂತೆ, ಅದು ಯಾವ ಯೋಜನೆ, ಇವಾಗ ನಮಗೆ ದೊಡ್ಡ ಮಕ್ಕಳಿದ್ದಾರೆ, ನಾವು ಕೂಡ ಅರ್ಜಿನ ಸಲ್ಲಿಸ್ಬೋದಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ಸನ್ನು ನಾನು ನೋಡಿದೆ. ಸೊ ಹಾಗಾಗಿ ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹನ್ನೊಂದು ಸಾವಿರ ಸಿಗುತ್ತಾ ಅಂತ ಹೇಳ್ಬಿಟ್ಟು ಸಿಗುತ್ತೆ, ಬಟ್ ಇದು ಎಲ್ಲರಿಗೂ ಕೂಡ ಸಿಗ್ತಾ ಇಲ್ಲ. ಅದು ಯಾವ ರೀತಿಯಾಗಿ ಸಿಗುತ್ತೆ, ಯಾರೆಲ್ಲ ಅರ್ಜಿನ ಸಲ್ಲಿಸ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಎರಡು ಮಕ್ಕಳ ತಾಯಂದಿರಿಗೆ ಉಚಿತ ಹನ್ನೊಂದು ಸಾವಿರ ರೂಪಾಯಿ ಸಿಗುತ್ತಂತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗಿದೆ. ಇವಾಗ ಸಾಕಷ್ಟು ಜನ ಅನ್ಕೋತಾರೆ, ನಮಗೂ ಕೂಡ ಎರಡು ಮಕ್ಕಳಿದ್ದಾರೆ, ಹಾಗಾದರೆ ನಾವು ಕೂಡ ಅರ್ಜಿನ ಸಲ್ಲಿಸ್ಬೋದಾ, ನಮಗೂ ಕೂಡ ಹನ್ನೊಂದು ಸಾವಿರ ರೂಪಾಯಿ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಸುಳ್ಳು ಇದು. ಹನ್ನೊಂದು ಸಾವಿರ ಸಿಗುತ್ತೆ, ಬಟ್ ಈಗ ನಿಮ್ಗೆ ಆಲ್ರೆಡಿ ಮಕ್ಕಳಾಗೋಗಿದ್ದಾರೆ ಅಂತಂದರೆ ನೀವು ಅರ್ಜಿನ ಸಲ್ಲಿಸೋದಕ್ಕೆ ಬರೋದಿಲ್ಲ. ಇದು ಯಾವ ಯೋಜನೆ ಅಂತ ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಇದು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಅಂತ ಹೇಳ್ಬಿಟ್ಟು ಇವಾಗ ನಿಮ್ಗೊಂದು ಐಡಿಯಾ ಬರ್ಬೋದು, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಅಂತ. ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತಂದರೆ ಗರ್ಭಿಣಿಯರು ಮಾತ್ರನೇ ಸಲ್ಲಿಸೋದಕ್ಕೆ ಸಾಧ್ಯ. ಇಲ್ಲಿ ಹನ್ನೊಂದು ಸಾವಿರ ರೂಪಾಯಿ ಯಾವ ರೀತಿಯಾಗಿ ಕೊಡ್ತಾರೆ ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಎರಡು ಮಕ್ಳಿಗೂ ಕೂಡ ಸಿಗುತ್ತೆ. ಇವಾಗ ನೀವೇನಾದರೂ ಪ್ರೆಗ್ನೆಂಟ್ ಆಗಿರ್ತೀರಾ, ಫಸ್ಟು ಪ್ರೆಗ್ನೆಂಟ್ ಆಗಿದ್ದೀರಾ ಅಂತಂದರೆ ನಿಮಗೆ ಮೊದಲನೇ ಮಗು ಹೆಣ್ಣಾಗಲಿ ಗಂಡಾಗಲಿ ಸರ್ಕಾರದಿಂದ ಐದು ಸಾವಿರ ರೂಪಾಯಿನ ಕೊಡ್ತಾರೆ. ಐದು ಸಾವಿರ ರೂಪಾಯಿನೂ ಕೂಡ ಒಂದೇ ಸರಿ ಕೊಡೋದಿಲ್ಲ, ಐದು ಸಾವಿರ ರೂಪಾಯಿನೂ ಕೂಡ ಮೂರು ಹಂತದಲ್ಲಿ ಕೊಡ್ತಾರೆ. ಇವಾಗ ನಿಮಗೆ ಐದು ತಿಂಗಳಿರುವಾಗ ಒಂದು ಸಾವಿರ ಕೊಡ್ತಾರೆ, ನಿಮಗೆ ಒಂಬತ್ತು ತಿಂಗಳಿರುವಾಗ ಎರಡು ಸಾವಿರ ಕೊಡ್ತಾರೆ, ಮತ್ತು ನಿಮಗೆ ಡೆಲಿವರಿ ಆದಮೇಲೆ ತ್ರೀ ಮಂತ್ಸ್ ಆದಮೇಲೆ ತ್ರೀ ಮಂತ್ಸ್ ಅಷ್ಟರಲ್ಲಿ ನಿಮಗೆ ಮತ್ತೆ ಎರಡು ಸಾವಿರ ರೂಪಾಯಿನ ಕೊಡ್ತಾರೆ. ನೀವು ಡೆಲಿವರಿ ಆದಮೇಲೆ ಮತ್ತೆ ಅರ್ಜಿನ ಕೂಡ ಸಲ್ಲಿಸಬೇಕಾಗುತ್ತೆ. ಮತ್ತು ನೀವು ಡೆಲಿವರಿಗಿನ್ನ ಮೊದಲು ಮೂರು ಸಾವಿರನ ಪಡ್ಕೊಂಡಿರ್ತೀರ, ಅದು ಎರಡು ಸರಿ, ಒಂದು ಸರಿ ಒಂದು ಸಾವಿರ, ಇನ್ನೊಂದು ಸರಿ ಎರಡು ಸಾವಿರ, ಮೂರು ಸಾವಿರನ ಪಡ್ಕೊಂಡಿರ್ತೀರ. ಡೆಲಿವರಿ ಆದಮೇಲೆ ಮತ್ತೆ ಅರ್ಜಿನ ಸಲ್ಲಿಸಿ ಮತ್ತೆ ಎರಡು ಸಾವಿರ ರೂಪಾಯಿನ ಪಡ್ಕೋಬೇಕಾಗುತ್ತೆ. ಇದು ಐದು ಸಾವಿರ ರೂಪಾಯಿ ಸಿಗುತ್ತೆ ಮೊದಲನೇ ಪ್ರೆಗ್ನೆನ್ಸಿನಲ್ಲಿ, ಮೊದಲನೇ ಮಗುವಿಗೆ ಐದು ಸಾವಿರ ರೂಪಾಯಿ ಸಿಗುತ್ತೆ. ಆಯಿತಾ, ಇದಿಷ್ಟು ಆಯಿತು. ಇನ್ನು ಎರಡನೇ ಪ್ರೆಗ್ನೆನ್ಸಿ ಏನಾದರೂ ನೀವು ಆಗ್ತೀರಾ ಅಂತಂದರೆ ಆವಾಗ ಆರು ಸಾವಿರ ರೂಪಾಯಿ ಸಿಗುತ್ತೆ. ಆವಾಗ ಗಂಡು ಮಕ್ಕಳಾದರೆ ಕೊಡೋದಿಲ್ಲ, ಹೆಣ್ಮಕ್ಳಾದರೆ ಮಾತ್ರನೇ ನಿಮಗೆ ಎರಡನೇ ಪ್ರೆಗ್ನೆನ್ಸಿನಲ್ಲಿ ಆರು ಸಾವಿರ ರೂಪಾಯಿನ ಕೊಡೋದು. ಇವಾಗ ಮೊದಲನೇದು ಗಂಡಾಗಲಿ ಹೆಣ್ಣಾಗಲಿ ಕೊಟ್ಬಿಡ್ತಾರೆ, ಎರಡನೇದು ಬಂದು ಕಂಪಲ್ಸರಿಯಾಗಿ ಹೆಣ್ಣು ಮಗುವಿಗೆ ಮಾತ್ರನೇ ಆರು ಸಾವಿರ ರೂಪಾಯಿನ ಕೊಡ್ತಾರೆ. ಅದು ಕೂಡ ಸೇಮ್ ಇದೇ ರೀತಿ ತ್ರೀ ಮ ತ್ರೀ ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ತಾರೆ. ಮೊದಲನೇ ಐದು ತಿಂಗಳಿರುವಾಗ ಎರಡು ಸಾವಿರ, ಒಂಬತ್ತು ತಿಂಗಳಿರುವಾಗ ಎರಡು ಸಾವಿರ, ಇನ್ನು ಡೆಲಿವರಿ ಆದ ನಂತರ ಮೂರು ತಿಂಗಳೊಳಗಡೆ ಎರಡು ಸಾವಿರ ರೂಪಾಯಿನ ಕೊಡ್ತಾರೆ. ಇದು ಪ್ರಧಾನಮಂತ್ರಿ ಮಾತೃವಂಜನ ವಂದನ ಅಂತೇಳ್ಬಿಟ್ಟು ಈ ಒಂದು ಯೋಜನೆ ಆಗಿರುತ್ತೆ. ಇವಾಗ ನೀವು ಸಾಕಷ್ಟು ಜನ ವೀಡಿಯೋಸ್ನ ಮಾಡಿದ್ದಾರೆ, ಟೈಟಲ್ ತಮ್ಲೈನ್ ನೋಡಿ ಅನ್ಕೋತೀರಾ, ಓ ನಮಗೂ ಕೂಡ ಮಕ್ಕಳಿದ್ದಾರೆ, ನಾವು ಅರ್ಜಿ ಸಲ್ಲಿಸ್ಬಿಡೋಣ, ನಮಗೂ ಕೂಡ ಹನ್ನೊಂದು ಸಾವಿರ ಬರುತ್ತೆ ಅಂತೇಳ್ಬಿಟ್ಟು. ನಿಜವಾಗ್ಲೂ ಅದೊಂದು ತಪ್ಪು ಮಾಹಿತಿ ಆಗಿರುತ್ತೆ. ಇವಾಗ ಎಲ್ಲ ಮಕ್ಕಳಿಗೂ ಕೂಡ ಸಿಗೋದಿಲ್ಲ, ಇದು ಪ್ರೆಗ್ನೆಂಟ್ ಇರುವಂಥವ್ರಿಗೆ ಮಾತ್ರನೇ ಸಿಗೋದು.
ಇನ್ನು ಇದು ಇದು ಕೂಡ ಅಷ್ಟೇ, ಪ್ರೆಗ್ನೆಂಟ್ ಇದ್ದಾರೆ ಅಂತಂದರೆ ಎಲ್ಲ ಪ್ರೆಗ್ನೆಂಟ್ ಇರೋರ್ಗೂ ಕೂಡ ಸಿಗೋದಿಲ್ಲ. ನೀವೇನಾದ್ರು ಸರ್ಕಾರಿ ನೌಕರರಾಗಿದ್ದೀರಾ, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಯಾವುದೇ ಸರ್ಕಾರಿ ನೌಕರರಾಗಿದ್ದೀರಾ ಅಂತಂದರೆ ಈ ಯೋಜನೆ ಸಿಗೋದಿಲ್ಲ. ಇದು ಕಾಮನ್ ಪೀಪಲ್ಲಿಗೆ ಮಾತ್ರನೇ ಸಿಗುವಂಥ ಯೋಜನೆ ಆಗಿರುತ್ತೆ. ಹಾಗಾದರೆ ಇದನ್ನು ಎಲ್ಲಿ ಅರ್ಜಿ ಸಲ್ಲಿಸಬೇಕಂತಂದರೆ, ನೀವು ಪ್ರೆಗ್ನೆಂಟ್ ಏನಾದರೂ ಇದ್ದೀರಾ ಅಂತಂದರೆ ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರಗಳಲ್ಲಿ ತಾಯಿ ಕಾರ್ಡ್ ಅಂತ ಕೊಡ್ತಾರೆ ಗೊತ್ತಾ, ತಾಯಿ ಕಾರ್ಡನ್ನ ನೀವು ಮಾಡಿಸ್ಬೇಕಾಗುತ್ತೆ. ತಾಯಿ ಕಾರ್ಡ್ ಮಾಡಿಸಿದಂಥವರಿಗೆ ಮಾತ್ರನೇ ಈ ಒಂದು ಯೋಜನೆ ಫೆಸಿಲಿಟೀಸ್ನ ಪಡ್ಕೊಳ್ಳೋಕ್ಕಾಗೋದು. ಇದನ್ನೇ ನಿಮ್ಮ ಹತ್ತಿರದ ಅಂಗನವಾಡಿನಲ್ಲಾದರೂ ಮಾಡಿಸ್ಬೋದು, ಅಥವಾ ನಿಮ್ಮ ಊರಿಗೆ ಏನಾದರೂ ಆಶಾ ಕಾರ್ಯಕರ್ತೆಯರು ಬರ್ತಾರಲ್ವ, ಅವರನ್ನು ವಿಚಾರಿಸಿದ್ರೆ ಅವರು ಕೂಡ ತಿಳಿಸ್ಕೊಡ್ತಾರೆ. ಜೊತೆಗೆ ಅವರು ಕೂಡ ತಾಯಿ ಕಾರ್ಡನ್ನ ಮಾಡಿಸ್ಕೊಡ್ತಾರೆ. ಸೊ ಅವರಿಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊಟ್ಟರು ಅವರು ಕೂಡ ಅರ್ಜಿನ ಸಲ್ಲಿಸ್ತಾರೆ. ಅಥವಾ ನಿಮ್ಮ ಮೊಬೈಲಲ್ಲಿ ನೀವೇ ಅರ್ಜಿನ ಕೂಡ ಸಲ್ಲಿಸ್ಕೋಬೋದು. ನಿಮ್ಗೆ ಏನಾದರೂ ಗೊತ್ತಿರೋರು ಇದ್ದಾರೆ ಅಂತಂದರೆ ಕಂಪ್ಯೂಟರ್ ಸೆಂಟ್ರಲ್ಲಾದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು, ನಿಮ್ಮ ಮೊಬೈಲಲ್ಲೂ ಕೂಡ ಸಲ್ಲಿಸ್ಬೋದು. ಅಥವಾ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಆಶಾ ಕಾರ್ಯಕರ್ತೆಯರು ಇರ್ತಾರಲ್ಲ, ಅವ್ರಿಗೆ ಕೊಟ್ಟರು ಅವರು ಕೂಡ ಅರ್ಜಿನ ಸಲ್ಲಿಸಿ ಅದು ಅಕ್ನಾಲೆಜ್ಮೆಂಟ್ ನಂಬರ್ ಸಿಗುತ್ತೆ, ಅದನ್ನು ತಂದು ನಿಮಗೆ ಕೊಡ್ತಾರೆ. ಇದಿಷ್ಟು ಹಾಕಿದರೆ ಮಾತ್ರ ನಿಮಗೆ ಉಚಿತವಾಗಿ ಮೊದಲನೇ ಪ್ರೆಗ್ನೆಂಟ್ನಲ್ಲಿ ಐದು ಸಾವಿರ ರೂಪಾಯಿ ಸಿಗುತ್ತೆ, ಎರಡನೇ ಪ್ರೆಗ್ನೆಂಟಲ್ಲಿ ನಿಮಗೆ ಆರು ಸಾವಿರ ರೂಪಾಯಿ ಸಿಗುತ್ತೆ. ಇಲ್ಲಿ ಹೆಣ್ಣು ಎರಡನೇ ಪ್ರೆಗ್ನೆಂಟಿಗೆ ಆರು ಸಾವಿರ, ಮೊದಲನೇ ಪ್ರೆಗ್ನೆಂಟಿಗೆ ಐದು ಸಾವಿರ, ಟೋಟಲ್ ಹನ್ನೊಂದು ಸಾವಿರ ಈ ರೀತಿಯಾಗಿ ಕೊಡ್ತಾ ಇರೋದು. ಸಾಕಷ್ಟು ಜನ ಅನ್ಕೋತಾರೆ, ಬೇರೆಯವರು ವೀಡಿಯೋಸ್ ಮಾಡಿರ್ತಾರಲ್ಲ, ಅದರಲ್ಲಿ ಟೈಟಲು ತಮ್ಲೈನು ಅಥವಾ ಫಸ್ಟ್ ಒಂದಿಷ್ಟು ಹೇಳ್ತಾರಲ್ಲ, ಅದನ್ನು ನೋಡಿ ಓ ಎಲ್ಲರಿಗೂ ಕೂಡ ಸಿಗುತ್ತೆ ಅನಿಸುತ್ತೆ, ನಾವು ಕೂಡ ಅರ್ಜಿನ ಸಲ್ಲಿಸೋಣ ಅಂತೇಳ್ಬಿಟ್ಟು ತುಂಬ ಜನ ತಪ್ಪಾಗಿ ತಿಳ್ಕೊತಾ ಇದ್ದಾರೆ. ಎಷ್ಟೋ ಜನ ಹೋಗಿ ವಿಚಾರಿಸ್ತಾನೂ ಕೂಡ ಇದ್ದಾರೆ ಸೈಬರ್ ಸೆಂಟರ್ಗಳಲ್ಲಿ, ಮತ್ತು ಕರ್ನಾಟಕ ಒಂದು ಬೆಂಗಳೂರು ಕ ಒನ್ ಒನ್ಗಳಲ್ಲೂ ಕೂಡ ವಿಚಾರಿಸ್ತಾ ಇದ್ದಾರೆ. ಉಚಿತವಾಗಿ ಎರಡು ಮಕ್ಕಳ ತಾಯಂದಿರಿಗೆ ಹನ್ನೊಂದು ಸಾವಿರ ರೂಪಾಯಿ ಕೊಡ್ತಾರಲ್ಲ, ಅದು ಯಾವ ಯೋಜನೆ ಅಂತೇಳ್ಬಿಟ್ಟು. ಸೊ ಹೀಗಾಗಿ ಅದನ್ನು ವೀಡಿಯೋನ ಪೂರ್ತಿಯಾಗಿ ನೋಡಿ, ಅದು ಯಾವ ಯೋಜನೆ ಅಂತ ತಿಳ್ಕೊಳ್ಳಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅಕ್ಕಪಕ್ಕದಲ್ಲಿ ಯಾರನ್ನಾದರೂ ಕೇಳ್ಕೊಳ್ಳಿ, ಕೇಳಿ ಕನ್ಫರ್ಮ್ ಆದಮೇಲೆ ಹೋಗಿ ವಿಚಾರಿಸಿ. ಸೊ ಈ ರೀತಿ ವೀಡಿಯೋಸ್ ಮಾಡಿರೋದ್ರಿಂದ ಜನಗಳಿಗೂ ಕೂಡ ತಪ್ಪು ದಾರಿಗೆ ತಳ್ದಂಗಾಗುತ್ತೆ. ಸೊ ಆದಷ್ಟು ವೀಡಿಯೋ ಮಾಡೋ ಅಂಥವ್ರು ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. I hope ನನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೋತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ನಾನು ಈ ವಿಡಿಯೋನ ಫುಲ್ಲು ತಿಳ್ಕೊಂಡು ಇನ್ಫಾರ್ಮೇಷನ್ ತೊಗೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ, ನಿಮ್ಗೆಲ್ಲರಿಗೂ ಕೂಡ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು. ಯಾಕಂತಂದರೆ ಈಗ ಆಲ್ರೆಡಿ ವೀಡಿಯೋಸ್ನ ಮಾಡಿದ್ದಾರೆ, ಅದು ನೋಡಿ ಸಾಕಷ್ಟು ಜನ ಹೊರಗಡೆ ಹೋಗಿ ನಾನು ಹೇಳ್ದಾಗೆ ಎನ್ಕ್ವೈರೀಸು ಕೂಡ ಮಾಡ್ತಾ ಇದ್ದಾರೆ, ಹೇಗೆ ಅರ್ಜಿನ ಸಲ್ಲಿಸೋದು ಅಂತೇಳ್ಬಿಟ್ಟು. ಸೊ ಹಾಗಾಗಿ ಈ ಒಂದು ವಿಷಯದಿಂದ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.